ಜೀವನದಲ್ಲಿ ನೀವು ನಡೆಯುವ ದಾರಿಯನ್ನ ಎಲ್ಲರೂ ಒಪ್ಪಿಕೊಳ್ಳಬೇಕೆಂಬ ಅವಶ್ಯಕತೆ ಇಲ್ಲ. ಕೆಲವೊಮ್ಮೆ ಜನರು ನಿಮ್ಮ ಕನಸುಗಳ ಬಗ್ಗೆ ಗೇಲಿ ಮಾಡಬಹುದು, ಅವುಗಳೆಲ್ಲ ಅಸಾಧ್ಯವೆಂದು ಹೇಳಬಹುದು. ಅವರ ವ್ಯಂಗ್ಯ ನಗು ನಿಮ್ಮ ಮನಸ್ಸನ್ನ ಕುಗ್ಗಿಸಬಹುದು ಮತ್ತು ನಿಮ್ಮ ದಾರಿಯನ್ನ ಬದಲಿಸಲು ಪ್ರಯತ್ನಿಸಬಹುದು. ಆದ್ರೆ ನಿಮ್ಮೊಳಗೆ ನಾನ್ ಸಾಧಿಸಬೇಕು ಅನ್ನೋ ಛಲ ಇರಬೇಕು. ಜನರ ನಗು ತಾತ್ಕಾಲಿಕ, ಆದ್ರೆ ಕನಸಿನ ಶಕ್ತಿ ಶಾಶ್ವತ. ಇಂದು ನಗ್ತಿರೋರು ನಾಳೆ ನಿಮ್ಮ ಯಶಸ್ಸಿಗೆ ಚಪ್ಪಾಳೆ ತಟ್ಟಬಹುದು. ಆದ್ದರಿಂದ ಅವರ ನಗು ನಿಮ್ಮ ನಂಬಿಕೆಯನ್ನ ಕುಗ್ಗಿಸದಂತೆ ನೋಡ್ಕೊಳ್ಳಿ. ಕನಸು ಎಂದರೆ ಕೇವಲ ಕಲ್ಪನೆ ಅಲ್ಲ, ಅದು ನಿಮ್ಮ ಬದುಕಿನ ದಾರಿಯನ್ನ ರೂಪಿಸುವ ಬಲವಾದ ಶಕ್ತಿ. ಆ ಶಕ್ತಿ ಕಾಪಾಡಿಕೊಂಡಾಗ ಜನರ ಮಾತುಗಳು ಅರ್ಥವಿಲ್ಲದ ಪದಗಳಾಗಿ ಮಾಯವಾಗ್ತವೆ. ನಿಮ್ಮ ಕನಸು ನಿಮ್ಮ ನಿಜವಾದ ಗುರುತು, ಅದೇ ನಿಮ್ಮ ಆತ್ಮದ ಧ್ವನಿ. ಅದನ್ನ ಜನ ಅದೆಷ್ಟೇ ಹಾಸ್ಯ ಮಾಡಿದ್ರು ನಿಮ್ಮ ಕನಸು ಬಿಟ್ಕೊಡ್ಬೇಡಿ. ಬದಲಿಗೆ ಅದು ಇನ್ನಷ್ಟು ಗಟ್ಟಿಯಾಗ್ಲಿ, ಇನ್ನಷ್ಟು ಬೆಳಗಲಿ. ನಿಮ್ಮ ಪರಿಶ್ರಮ, ನಿಮ್ಮ ನಿರಂತರ ಹೋರಾಟವೇ ಆ ಕನಸಿಗೆ ಜೀವ ತುಂಬುತ್ತೆ. ಹೀಗಾಗಿ ಇತರರ ವ್ಯಂಗ್ಯ ನಗುವನ್ನ ಅಡೆತಡೆಯಾಗಿ ನೋಡದೆ ಪ್ರೇರಣೆಯಾಗಿ ತೆಗೆದುಕೊಳ್ಳಿ. ಅವರ ನಗುವೇ ನಿಮ್ಮ ಪ್ರಯಾಣಕ್ಕೆ ಬೆಳಕಾಗ್ಲಿ. ಅಂತಿಮವಾಗಿ ನಿಮ್ಮ ಕನಸು ನಿಮಗೆ ಜಯವನ್ನು ತಂದುಕೊಡುತ್ತೆ. ಜನರ ನಗು ಮಾಯವಾಗುತ್ತೆ, ನಿಮ್ಮ ಸಾಧನೆ ಶಾಶ್ವತವಾಗಿರುತ್ತೆ. ಕನಸು ಹಾಸ್ಯಕ್ಕೆ ಒಳಗಾಗಬಾರ್ದು, ಅದು ಜಯಿಸಬೇಕು.